ಅನೇಕ ಸಮಸ್ಯೆಗಳ ಬಗ್ಗೆ ಒಂದು ಪುಸ್ತಕವನ್ನು ಕೂಡ ಅವರು ಬರೆದಿರುವಂಥದ್ದು. 200 ಪೇಜ್ ಇರುವಂಥ ಒಂದು ಪುಸ್ತಕಗಳಿದೆ. ಅದು kannada ಮತ್ತು ಇಂಗ್ಲೀಷ್ ಎರಡೂ ಭಾಷೆನಲ್ಲಿದೆ. ನಿಮ್ಗೆ ಯಾವ್ದು ಬೇಕೋ ನೀವು ತರಿಸ್ಕೊಳ್ಬೋದು. ಹಾಗೆ ಕೊರಿಯರ್ ಮಾಡಿ ಅಂತ ಹೇಳಿದ್ದೀನಿ ಸರ್, ದುಡ್ಡು ಕೂಡ ಕಳಿಸಿದ್ದೀನಿ, ಇನ್ನೂ ಬಂದಿಲ್ಲ ಅನ್ನೋರು ಸ್ವಲ್ಪ ವೇಟ್ ಮಾಡಿ. ಏಕೆಂದರೆ ಆಲ್ರೆಡಿ 20,000ಕ್ಕಿಂತ ಹೆಚ್ಚು ಬುಕ್ಕುಗಳು ಸೋಲ್ಡ್ ಆಗಿವೆ, ಇನ್ನೂ ಬುಕ್ಗಳು ಸ್ಟಾಕ್ ಇವೆ. ಬಟ್ ಆದರೆ ಪ್ಯಾಕ್ ಮಾಡಿ ಕಳಿಸೋದು ಸ್ವಲ್ಪ ಟೈಮ್ ಆಗ್ತಾಯಿದೆ. 5 ಜನರು ಕೂಡ ಪ್ಯಾಕ್ ಮಾಡಿ ಕಳಿಸ್ತಾ ಇದ್ದಾರೆ ಅಂತ ಹೇಳ್ತಿರುವಂಥದ್ದು.
See, it's a medical kit.
ಹಾಂ,
ನಿಮ್ಮ ಮನೇಲಿ ಹೆಂಗೆ ಒಂದು ಮೆಡಿಕಲ್ ಕಿಟ್ ಇಟ್ಕೊಂಡಿರ್ತೀರ, ಕೆಮ್ಮಿಗೆ, ಜ್ವರಕ್ಕೆ, ಅದಕ್ಕೆ ಪೇನ್ ಕಿಲ್ಲರ್ಗೆ ಅಂತೇಳಿ, ಅದೇ ಥರ ನೀವು ಇದನ್ನ ಇಟ್ಕೋಬೇಕು.
ಹ್ಞೂ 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 ಓಕೆ, ಒಂದೊಂದು ಔಷಧಿ ಟ್ಯಾಬ್ಲೆಟ್ ಇಟ್ಕೊಂಡಿರ್ತೀವಿ. ಹಾಂ, ಹ್ಞೂ
ಓಕೆ, ಇದು ಇಟ್ಕೊಂಡಾಗ ಏನಾಗುತ್ತೆ, ಇಲ್ಲಿ 150ಕ್ಕಿಂತ ಹೆಚ್ಚಿನ ಕಾಯಿಲೆಗಳಿಗೆ ನಿಮಗೆ ಪ್ರೋಟೋಕಾಲ್ಸ್ ಇದೆ.
ಹ್ಞೂ
For example, skin dryness, itching ಆಗಿದೆ, ಈ ಕಲರ್ ಟ್ರೈ ಮಾಡಿ, 3 ದಿವಸಕ್ಕೆ ರಿಸಲ್ಟ್ ಇರುತ್ತೆ.
okay, ಹ್ಞೂ ಹ್ಞೂ ಓಕೆ, ಇದಾ blue and green.
ಹಾಂ, S, ನಿಮ್ಗೆ ಮೆನ್ಸಸ್ ಆಗಿಲ್ಲ ಅಂತ ಹಾರ್ಮೋನಲ್ ಅವು ಇವು ಮೆಡಿಸಿನ್ ತಗೋತೀರಾ.
ಹ್ಞೂ
ನಾನು ಹೇಳ್ತಿರೋದು 3-4 ತಿಂಗಳು ಹಾಕಿ ರಿಸಲ್ಟ್ ಬರುತ್ತೆ ಇಲ್ಲ, 3-4 ದಿವಸ.
ಹಾಂ, ಅಷ್ಟೇ ಸಾಕು. ಎಷ್ಟು ಖರ್ಚಾಗತ್ತೆ? 2 ರೂಪಾಯಿ, 100 ರೂಪಾಯಿ
100 ರೂಪಾಯಿ ಪೆನ್, 100 ರೂಪಾಯಿ ಒಂದು ಪೆನ್ ತಂದ್ರೆ ಒಂದು ವರ್ಷ ಬರುತ್ತೆ ಒಂದು ಫ್ಯಾಮಿಲಿಗೆ.
ಒಂದು ವರ್ಷ ಬರ್ತದೆ.
Results not miracle, it's a science.
ಇದು ಇಷ್ಟು ಮಿರಾಕಲ್ ಅನ್ಸುತ್ತೆ ಬಸ್.
ನಿಮ್ಮ ಮೊಬೈಲ್ ಇದೆ ನಿಮ್ಮ ಹತ್ರ, what is the frequency of your mobile?
ಹೌದು,
10 to the power of 10.
10,
Colour frequency ಎಷ್ಟು ಗೊತ್ತಾ?
ಹ್ಞೂ
10 to the power of 14.
14 ಎಷ್ಟು?
ಅಂದರೆ 1000 ಪಟ್ಟು ಜಾಸ್ತಿ. ಅದರ ಅರ್ಥ ಏನು? ನಿಮ್ಮ ಮೊಬೈಲ್ಕ್ಕಿಂತ ಹೈ ಫ್ರೀಕ್ವೆನ್ಸಿ ಇದೆ ಇದಕ್ಕೆ.
ಹ್ಞೂ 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 ಓಕೆ. ಈಗ ಯಾವ ಕಾಯಿಲೆಗೆ ಯಾವ ಬಣ್ಣ ಹಚ್ಚಿದ್ರೆ ಯಾವಾಗ ಎಷ್ಟು ದಿನಗಳಲ್ಲಿ ವಾಸಿ ಆಗುತ್ತೆ?
ಸಾಮಾನ್ಯ ಅನ್ಕೋಬೇಡಿ ಬಣ್ಣಗಳಂದ್ರೆ.
ಕಲರ್ ಥೆರಪಿ ಸ್ಪೆಷಲಿಸ್ಟು ಡಾಕ್ಟರ್ ಬಸವರಾಜ್ ಅವರು.
ಇದು wrightnews.